ಓಂ ಶಾಂತಿ.
ಓಂ ಶಾಂತಿ.
ಇಂದಿನ ಜ್ಞಾನಮಂಥನಕ್ಕೆ ಸ್ವಾಗತ. ದೈವಿ ನಶೆ.
ಹೌದು.
ಅಂದ್ರೆ ನಮ್ಮ ಶ್ರೇಷ್ಠ ಗುರಿಯ ಸ್ಮೃತಿಯಲ್ಲಿ ಇರುವುದರಿಂದ ಬರುವ ಒಂದು ಅಲೌಕಿಕ ಆನಂದ. ಇದು ಕೇಳಲಿಕ್ಕೆ ಎಷ್ಟು ಆಸಕ್ತಿದಾಯಕವಾಗಿದೆಯೋ ಅಷ್ಟೇ ಆಳವಾಗಿದೆ ಕೂಡ.
ಖಂಡಿತ. ಸಾಮಾನ್ಯವಾಗಿ ನಶೆ ಅನ್ನೋ ಪದ ಕೇಳಿದಾಗ ನಮ್ಮ ಮನಸ್ಸಿಗೆ ಬರೋದೇ ಒಂದು ನಕಾರಾತ್ಮಕ ಚಿತ್ರಣ ಅಲ್ವಾ?
ಹೌದು, ಪ್ರಜ್ಞೆ ಮರಿಸುವಂಥದ್ದು.
ನಮ್ಮನ್ನು ನಾವು ಕಳೆದುಕೊಳ್ಳುವ ಒಂದು ಸ್ಥಿತಿ. ಆದ್ರೆ ಇಲ್ಲಿ ಅದೇ ಪದವನ್ನ ಒಂದು ಸಂಪೂರ್ಣವಾಗಿ ಬೇರೆ ಸಕಾರಾತ್ಮಕ ಅರ್ಥದಲ್ಲಿ ಬಳಸಲಾಗಿದೆ.
ಓಹೋ, ಇಲ್ಲಿ ನಶೆ ಅಂದ್ರೆ ಮರೆಯೋದಲ್ಲ, ಬದಲಾಗಿ ನಿರಂತರವಾಗಿ ನೆನಪಿನಲ್ಲಿಟ್ಕೊಳ್ಳೋದು.
ಇದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ಪದ ಒಂದೇ, ಆದ್ರೆ ಅದರ ಹಿಂದಿನ ಭಾವ, ಅದರ ಅರ್ಥ ಪೂರ್ತಿ ವಿರುದ್ಧವಾಗಿದೆ.
ನಿಖರವಾಗಿ. ಈ ಮುರುಳಿಯ ಮೊದಲ ವಾಕ್ಯವೇ, ಮಧುರ ಮಕ್ಕಳೇ, ನಿಮ್ಗೆ ನಶೆ ಇರಬೇಕು, ನಾವು ಬ್ರಾಹ್ಮಣರೇ ದೇವತೆಗಳಾಗುತ್ತೇವೆ. ಇಲ್ಲಿ ಎರಡು ಪದಗಳು ತಕ್ಷಣ ನನ್ನ ಗಮನ ಸೆಳೆಯುತ್ತವೆ. ಒಂದು ನಶೆ, ಅದರ ಬಗ್ಗೆ ನಾವು ಮಾತಾಡ್ತಿದ್ದೇವೆ. ಇನ್ನೊಂದು ಬ್ರಾಹ್ಮಣ. ಸಾಮಾನ್ಯವಾಗಿ ಈ ಪದ ಕೇಳಿದಾಗ ಜನರಿಗೆ ಒಂದು ಜಾತಿಯ ಬಗ್ಗೆ ಯೋಚನೆ ಬರಬಹುದು. ಈ ಸಂದರ್ಭದಲ್ಲಿ ಇದರ ಅರ್ಥವೇನು?
ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಬ್ರಾಹ್ಮಣ ಅನ್ನೋ ಪದಕ್ಕೂ ಲೌಕಿಕ ಜಗತ್ತಿನಲ್ಲಿ ಬಳಸುವ ಜಾತಿ ಸೂಚಕ ಪದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಸರಿ.
ಈ ಜ್ಞಾನದ ಪ್ರಕಾರ ಯಾರು ಪರಮಾತ್ಮನನ್ನು ತಮ್ಮ ತಂದೆ ಅಂತ ಗುರುತಿಸಿ ಅವರಿಂದ ನೇರವಾಗಿ ಜ್ಞಾನ ಕಲಿಯಲು ಶುರು ಮಾಡ್ತಾರೋ ಆ ಆಧ್ಯಾತ್ಮಿಕ ವಿದ್ಯಾರ್ಥಿಗಳ ಸಮೂಹಕ್ಕೆ ಬ್ರಾಹ್ಮಣರು ಅಂತ ಕರೆಯಲಾಗುತ್ತೆ.
ಹಾಗಾದ್ರೆ ಇದು ಜನ್ಮದಿಂದ ಬರೋದಲ್ಲ?
ಖಂಡಿತ ಇಲ್ಲ. ಇದು ಈ ಜ್ಞಾನ ಮಾರ್ಗದಲ್ಲಿ ನಡೆಯೋದ್ರಿಂದ ಗಳಿಸಿಕೊಳ್ಳುವ ಒಂದು ಆಧ್ಯಾತ್ಮಿಕ ಸ್ಥಿತಿ. ಹಾಗಾಗಿ ಇಲ್ಲಿ ಹೇಳ್ತಿರೋದು, ನಾವು ಈ ಜ್ಞಾನವನ್ನು ಕಲಿಯುತ್ತಿರುವ ಆಧ್ಯಾತ್ಮಿಕ ವಿದ್ಯಾರ್ಥಿಗಳೇ ಮುಂದೆ ದೇವತೆಗಳಾಗುತ್ತೇವೆ ಅನ್ನೋ ಅರಿವಿನ ನಶೆ ಇರ್ಬೇಕು ಅಂತ.
ಓಹೋ, ಹಾಗಾದ್ರೆ ಇದು ಒಂದು ಗುರುತಿನ ಪರಿವರ್ತನೆ. ನಾವು ಯಾರು ಮತ್ತು ಏನಾಗ್ತಿದ್ದೇವೆ ಅನ್ನೋದರ ಒಂದು ಸ್ಪಷ್ಟ ಚಿತ್ರಣ.
ಹೌದು.
ಇದು ಕೇವಲ ಒಂದು ಭಾವನಾತ್ಮಕ ಸ್ಥಿತಿನ ಅಥವಾ ನಮ್ಮ ಪುರುಷಾರ್ಥಕ್ಕೆ, ಅಂದ್ರೆ ದೈನಂದಿನ ಪ್ರಯತ್ನಕ್ಕೆ ಇದು ಹೇಗೆ ಸಹಾಯ ಮಾಡುತ್ತೆ?
ಖಂಡಿತವಾಗಿಯೂ ಇದು ಪುರುಷಾರ್ಥದ ಅಡಿಪಾಯ. ಈಗ ನೋಡಿ, ಒಬ್ಬ ಅಥ್ಲೀಟ್ ಒಲಿಂಪಿಕ್ ಚಿನ್ನದ ಪದಕ ಗೆಲ್ಲೋದನ್ನೇ ಗುರಿಯಾಗಿ ಇಟ್ಕೊಂಡಾಗ ಆ ಗುರಿಯ ಚಿತ್ರಣವೇ ಅವನಿಗೆ ಪ್ರತಿದಿನ ಬೆಳಿಗ್ಗೆ ಎದ್ದು ಕಠಿಣ ಅಭ್ಯಾಸ ಮಾಡೋಕೆ ಪ್ರೇರಣೆ ಕೊಡುತ್ತೆ ಅಲ್ವಾ?
ಹೌದು, ಖಂಡಿತ.
ಅದೇ ರೀತಿ ನಾನು ಈ ಹಳೆಯ ತುಕ್ಕು ಹಿಡಿದ ಕಬ್ಬಿಣದ ಯುಗದ ವ್ಯಕ್ತಿಯಲ್ಲ, ನಾನು ಹೊಸ ಸ್ವರ್ಣಿಮ ಯುಗದ ದೇವತೆಯಾಗುವ ಆತ್ಮ ಅನ್ನೋ ಸ್ಮೃತಿಯ ನಶೆ ಇದ್ದಾಗ ದೈನಂದಿನ ಸಣ್ಣ ಪುಟ್ಟ ಸಮಸ್ಯೆಗಳು, ಅವಮಾನಗಳು
ಅದೆಲ್ಲ ದೊಡ್ಡದಾಗಿ ಕಾಣೋದಿಲ್ಲ.
ಹೌದು, ದೃಷ್ಟಿಕೋನವೇ ಬದಲಾಗುತ್ತೆ. ಜ್ಞಾನಸಾಗರ ಸ್ವತಃ ಪರಮಾತ್ಮನೇ ನಮಗೆ ಕಲಿಸ್ತಿದ್ದಾರೆ ಅನ್ನೋ ಸೌಭಾಗ್ಯದ ಅರಿವು ನಮ್ಮ ಪ್ರಯತ್ನಗಳನ್ನ ಸುಲಭ ಮತ್ತೆ ಆನಂದಮಯವಾಗಿಸುತ್ತೆ.
ನಾವು ಈ ದೈವಿ ನಶೆಯ ಬಗ್ಗೆ ಮಾತಾಡ್ತಿದ್ದೀವಿ, ಆದರೆ ಈ ನಶೆಯನ್ನ ಉಳಿಸ್ಕೊಳ್ಳೋಕೆ ಅಪಾರವಾದ ಶಕ್ತಿ ಬೇಕು. ಬಹುಶಃ ಅದಕ್ಕಾಗಿಯೇ ಇರಬೇಕು ಮುರಳಿಯ ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಯುವಕರ ಶಕ್ತಿಯ ಕಡೆಗೆ ಗಮನ ಹರಿಸಲಾಗಿದೆ. ಅದರಲ್ಲಿ ಒಂದು ಪ್ರಶ್ನೆ ಇದೆ.
ಹೌದು, ಯಾರದು ಬಿಸಿ ರಕ್ತ?
ಯಾರದು ಬಿಸಿ ರಕ್ತ ಯೌವನವಾಗಿದೆಯೋ ಅವರಿಗೆ ಯಾವ ಉಮಂಗ ಮತ್ತು ಯಾವ ನಶೆ ಇರಬೇಕು? ಸಾಮಾನ್ಯವಾಗಿ ಆಧ್ಯಾತ್ಮವನ್ನ ವಯಸ್ಸಾದವರಿಗೆ ಸೀಮಿತಗೊಳಿಸ್ತಾರೆ. ಆದರೆ ಇಲ್ಲಿ ನೇರವಾಗಿ ಯುವಕರ ಬಿಸಿ ರಕ್ತದ ಬಗ್ಗೆ ಮಾತು ಬರ್ತಿದೆ. ಇದರ ಹಿಂದಿನ ಉದ್ದೇಶವೇನು?
ಇದೊಂದು ಅದ್ಭುತವಾದ ಒಳನೋಟ. ಯೌವನ ಅಂದ್ರೆ ಅದು ಶಕ್ತಿಯ, ಉತ್ಸಾಹದ, ಕನಸುಗಳ ಆಗರ.
ಹೌದು.
ಆ ಶಕ್ತಿಗೆ ಸರಿಯಾದ ದಿಕ್ಕು ಸಿಗ್ದೇ ಹೋದ್ರೆ ಅದು ಲೌಕಿಕ ಆಕರ್ಷಣೆಗಳಲ್ಲಿ, ವ್ಯರ್ಥದ ಶೋಕಿಗಳಲ್ಲಿ ಹರಿದ್ಹೋಗುತ್ತೆ.
ಸರಿ.
ಅದಕ್ಕಾಗಿಯೇ ಇಲ್ಲಿ ಹೇಳಲಾಗ್ತಿದೆ, ಆ ಬಿಸಿ ರಕ್ತವನ್ನ, ಆ ಅಪಾರ ಶಕ್ತಿಯನ್ನ ವಿಶ್ವ ಪರಿವರ್ತನೆಯ ಶ್ರೇಷ್ಠ ಕಾರ್ಯಕ್ಕೆ ಜೋಡಿಸಬೇಕು. ಅವರಿಗೆ ಈ ಹಳೆಯ ದುಃಖಮಯ ಜಗತ್ತನ್ನ ಹೊಸದಾಗಿಸೋ, ಸ್ವರ್ಗವನ್ನಾಗಿ ಮಾಡೋ ಉತ್ಸಾಹ ಅಂದ್ರೆ ಉಮಂಗ ಇರ್ಬೇಕು.
ಅಂದ್ರೆ ಕೇವಲ ಸ್ವಂತದ ಉದ್ಧಾರ ಅಷ್ಟೇ ಅಲ್ಲ.
ಅಲ್ಲ, ವಿಶ್ವ ಕಲ್ಯಾಣದ ಜವಾಬ್ದಾರಿಯನ್ನ ಹೊರುವ ನಶೆ ಇರ್ಬೇಕು.
ಅಂದ್ರೆ ಯುವಕರ ಸಹಜವಾದ ಆದರ್ಶವಾದ ಮತ್ತು ಜಗತ್ತನ್ನ ಬದಲಾಯಿಸಬೇಕೆಂಬ ಆ ತಪನವನ್ನ ಆಧ್ಯಾತ್ಮಿಕ ದಿಕ್ಕಿಗೆ ತಿರುಗಿಸೋದು.
ಹೌದು, ನಿಖರವಾಗಿ.
ಇದರಲ್ಲಿ ಕನ್ಯೆಯರ ಪಾತ್ರದ ಬಗ್ಗೆನೂ ವಿಶೇಷವಾಗಿ ಹೇಳಲಾಗಿದೆ. ಕನ್ಯೆಯರು ತಮ್ಮ ಜೊತೆಗಾರರನ್ನು ಮೇಲೆತ್ತುವ ಸೇವೆಯ ಉಮಂಗದಲ್ಲಿರಬೇಕು ಅಂದ್ರೆ ಏನು?
ಹೌದು, ಸಾಂಪ್ರದಾಯಿಕವಾಗಿ ಸ್ತ್ರೀಯನ್ನ ಕೇವಲ ಮನೆಗೆ ಸೀಮಿತಗೊಳಿಸಲಾಗತ್ತೆ. ಆದ್ರೆ ಇಲ್ಲಿ ಕನ್ಯೆಯರಿಗೆ ಅಂದ್ರೆ ಯುವತಿಯರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಕೊಡಲಾಗ್ತಿದೆ. ಅವರು ಕೇವಲ ತಮ್ಮ ಉದ್ಧಾರವನ್ನ ಮಾಡ್ಕೊಳ್ಳೋದಲ್ಲ, ತಮ್ಮಂತೆ ಯಾರು ಈ ಜ್ಞಾನ ಮಾರ್ಗಕ್ಕೆ ಬರ್ತಾರೋ ಅವರನ್ನ ಜೊತೆಗೂಡಿಸ್ಕೊಂಡು ಅವರಿಗೂ ಆಧ್ಯಾತ್ಮಿಕವಾಗಿ ಮೇಲೆ ಬರಲು ಸಹಾಯ ಮಾಡುವ ಸೇವೆಯನ್ನ ಮಾಡ್ಬೇಕು.
ಇದೊಂದು ರೀತಿಯಲ್ಲಿ ಆಧ್ಯಾತ್ಮಿಕ ಮೆಂಟರ್ಶಿಪ್ ತರ.
ಖಂಡಿತ. ಲೌಕಿಕ ಶೋಕಿಗಳ ಬದಲು ಈ ರೀತಿಯ ವಿಶ್ವ ಕಲ್ಯಾಣದ ಆಧ್ಯಾತ್ಮಿಕ ಶೋಕಿ ಇರಬೇಕು. ಈ ಜ್ಞಾನವನ್ನ ಹಂಚುವಾಗ್ಲೂ ಅಷ್ಟೇ, ಯಾವುದೋ ಒಣ ವೇದಾಂತದಂತೆ ಹೇಳೋದಲ್ಲ.
ಹೌದು.
ಬದಲಾಗಿ ಒಂದು ಅಲೌಕಿಕ ಆನಂದದಲ್ಲಿ, ಒಂದು ಮಸ್ತಿಯಲ್ಲಿ ತೇಲುತ್ತಾ ಹೇಳಬೇಕು ಅಂತ ತಿಳಿಸಲಾಗಿದೆ.
ಸರಿ, ಈಗ ನಮ್ಗೆ ನಮ್ಮ ಗುರಿ ದೇವತೆಯಾಗುವುದು ಮತ್ತು ಅದನ್ನ ತಲುಪುವ ನಶೆ ಇರಬೇಕು ಅಂತ ತಿಳಿತು. ಆದರೆ ಈ ಮನುಷ್ಯರಿಂದ ದೇವತೆಗಳಾಗುವುದು ಅನ್ನೋ ಪರಿಕಲ್ಪನೆಯೇ ಕೇಳಲು ಬಹಳ ದೊಡ್ಡದಾಗಿ ಕಾಣುತ್ತೆ.
ಇದನ್ನ ನಿಜವಾಗಿಯೂ ನಂಬಲು, ಮನದಟ್ಟು ಮಾಡಿಕೊಳ್ಳೋದು ಸಾಧ್ಯವೇ?
ಖಂಡಿತ ಸಾಧ್ಯ. ಇದಕ್ಕಾಗಿಯೇ ಮುರಳಿಯಲ್ಲಿ ಒಂದು ಮನೋವೈಜ್ಞಾನಿಕ ಸಿದ್ಧಾಂತವನ್ನ ಬಳಸಲಾಗಿದೆ. ನೀನು ಏನನ್ನು ಸತತವಾಗಿ ಚಿಂತಿಸುತ್ತೀರೋ ಅದೇ ಆಗುತ್ತೀರಿ ಅನ್ನೋದು ಇದರ ಸಾರ.
ಓ, ಭಕ್ತಿ ಮಾರ್ಗದಲ್ಲಿ ಸನ್ಯಾಸಿಗಳು ಹೇಳುವ ಒಂದು ದೃಷ್ಟಾಂತವನ್ನ ಇಲ್ಲಿ ಕೊಡಲಾಗಿದೆ. ಅವರು ತಮ್ಮ ಶಿಷ್ಯರಿಗೆ ನೀನು ನಿನ್ನನ್ನು ಕೋಣವೆಂದು ತಿಳಿ ಅಂತ ಪದೇ ಪದೇ ಹೇಳಿದಾಗ ಆ ಶಿಷ್ಯನ ಬುದ್ಧಿ ಅದನ್ನೇ ನಂಬಿ ಅವನ ನಡವಳಿಕೆಯೂ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ.
ಇದು ದೃಷ್ಟಾಂತ ಅಷ್ಟೇ ಅಲ್ವಾ?
ಹೌದು, ಇದು ಕೇವಲ ದೃಷ್ಟಾಂತವಾದರೂ ಅದರ ಹಿಂದಿನ ತತ್ವ ಬಹಳ ಗಹನವಾದದ್ದು. ಹಾಗೆಯೇ ನಾವು ದಿನವಿಡೀ ನಾನು ದೇವತೆಯಾಗುವ ಆತ್ಮ, ನಾನು ಪವಿತ್ರ ಆತ್ಮ, ನಾನು ಶಾಂತ ಸ್ವರೂಪ ಆತ್ಮ ಅಂತ ಚಿಂತನೆ ಮಾಡಿದಾಗ ಏನಾಗುತ್ತೆ?
ನಮ್ಮ ಸಂಸ್ಕಾರಗಳು ಬದಲಾಗುತ್ತೆ.
ಹೌದು, ನಮ್ಮ ಸಂಸ್ಕಾರಗಳು, ನಮ್ಮ ಮಾತು, ನಮ್ಮ ನಡತೆ ಎಲ್ಲವೂ ನಿಧಾನವಾಗಿ ಅದೇ ರೀತಿ ಪರಿವರ್ತನೆಯಾಗಲು ಆರಂಭ ಆಗುತ್ತೆ.
ಇದು ಅಫರ್ಮೇಷನ್ಸ್ ಅಥವಾ ವಿಜುವಲೈಸೇಷನ್ ತಂತ್ರದ ಹಾಗೆ ಕೇಳಿಸುತ್ತೆ. ನಾವು ಏನಾಗಬೇಕೆಂದು ಬಯಸುತ್ತೇವೆಯೋ ಅದನ್ನ ಈಗಾಗಲೇ ಆದಂತೆ ಭಾವಿಸುವುದು.
ಬಹುತೇಕ ಹಾಗೆಯೇ.
ಈ ಗುರಿ ಸ್ಪಷ್ಟವಾಗಿದ್ದಾಗ ನಮ್ಮ ಪ್ರಯತ್ನಗಳು ಸಹಜವಾಗುತ್ತೆ ಅಂತೀರಾ? ಖಂಡಿತ. ಗುರಿ ಸ್ಪಷ್ಟವಿಲ್ಲದಿದ್ರೆ ಪ್ರಯಾಣ ಕಷ್ಟ ಅಲ್ವಾ? ಇಲ್ಲಿ ಗುರಿಯನ್ನ ಇನ್ನಷ್ಟು ಸ್ಪಷ್ಟಪಡಿಸಲು ಈಗಿನ ಪ್ರಪಂಚ ಮತ್ತು ಭವಿಷ್ಯದ ಪ್ರಪಂಚದ ನಡುವಿನ ವ್ಯತ್ಯಾಸವನ್ನ ಒತ್ತಿ ಹೇಳಲಾಗಿದೆ.
ಹೇಗೆ?
ಈ ಕಲಿಯುಗದ ಪ್ರಪಂಚವನ್ನ ಬಹಳ ಕೊಳುಕು, ಚೀಚಿ ಪ್ರಪಂಚ ಅಂತ ಮತ್ತು ಸತ್ಯಯುಗವನ್ನ ಸುಂದರ ಪ್ರಥಮ ದರ್ಜೆಯ ಪ್ರಪಂಚ ಅಂತ ವರ್ಣಿಸಲಾಗಿದೆ. ಈ ಹೋಲಿಕೆಯನ್ನ ಬುದ್ಧಿಯಲ್ಲಿ ಇಟ್ಕೊಂಡಾಗ ಸಹಜವಾಗಿಯೇ ಈ ಹಳೆಯ ದುಃಖ ಕೊಡುವ ವಿಷಯಗಳಿಂದ ವೈರಾಗ್ಯ ಬರುತ್ತೆ ಮತ್ತು ಆ ಸುಂದರ ಹೊಸ ಪ್ರಪಂಚದ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ. ಆ ಪ್ರೀತಿಯೇ ನಮ್ಮನ್ನ ಆ ಕಡೆಗೆ ಸಾಗಲು ಪ್ರೇರೇಪಿಸುತ್ತೆ.
ಈ ದೊಡ್ಡ ಗುರಿಯನ್ನ, ಅಂದ್ರೆ ದೇವತೆಯಾಗೋದನ್ನ, ನಮ್ಮ ದೈನಂದಿನ ಜಂಜಾಟದಲ್ಲಿ, ಕೆಲಸದ ಒತ್ತಡದಲ್ಲಿ, ಸಂಬಂಧಗಳ ಗೊಂದಲದಲ್ಲಿ ಸದಾ ನೆನಪಿನಲ್ಲಿಟ್ಕೊಳ್ಳೋದು ಒಂದು ದೊಡ್ಡ ಸವಾಲು.
ಹೌದು, ನಿಜ.
ಇದಕ್ಕಾಗಿ ಏನಾದರೂ ಪ್ರಾಯೋಗಿಕ ಯುಕ್ತಿ, ಅಂದ್ರೆ ಒಂದು ಪ್ರಾಕ್ಟಿಕಲ್ ಟೂಲ್ ಇದೆಯಾ?
ಖಂಡಿತ ಇದೆ, ಮತ್ತು ಅದು ಅತ್ಯಂತ ಸುಂದರವಾದ ಯುಕ್ತಿ. ಕೇವಲ ಮಾನಸಿಕ ಸ್ಮೃತಿಯಲ್ಲ, ಅದಕ್ಕೆ ಒಂದು ಭೌತಿಕ ಆಧಾರವನ್ನು ನೀಡಲಾಗಿದೆ.
ಹಾಗಂದ್ರೆ?
ತಮ್ಮದೇ ಒಂದು ಚಿತ್ರವನ್ನ ತಯಾರಿಸಲು ಹೇಳಲಾಗಿದೆ. ಇದು ಕೇವಲ ಒಂದು ಚಿತ್ರವಲ್ಲ, ಇದು ಒಂದು ಮಾನಸಿಕ ಆಂಕರ್.
ಒಂದು ಚಿತ್ರ. ಅದು ಹೇಗೆ ಕೆಲಸ ಮಾಡುತ್ತೆ? ಆ ಚಿತ್ರದಲ್ಲಿ ಏನಿರಬೇಕು?
ಅದರ ರಚನೆಯನ್ನ ಬಹಳ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅದೊಂದು ಮೂರು ಹಂತದ ಚಿತ್ರ.
ಮೂರು ಹಂತದ.
ಹೌದು. ಕೆಳಭಾಗದಲ್ಲಿ ನಮ್ಮ ಈಗಿನ ಸಾಧಾರಣ ಬ್ರಾಹ್ಮಣ ಸ್ವರೂಪದ ಚಿತ್ರ, ಅಂದ್ರೆ ಜ್ಞಾನ ಕಲಿಯುತ್ತಿರುವ ನಮ್ಮ ಈಗಿನ ಸ್ಥಿತಿ.
ಸರಿ.
ಮಧ್ಯದಲ್ಲಿ ನಮ್ಮ ಭವಿಷ್ಯದ ದೇವತಾ ಸ್ವರೂಪದ ಚಿತ್ರ, ಅಂದ್ರೆ ಸತ್ಯಯುಗದ ರಾಜಧಾನಿಯ ಲಕ್ಷ್ಮೀನಾರಾಯಣರ ಚಿತ್ರ. ಅದು ನಮ್ಮ ಅಂತಿಮ ಗುರಿ.
ಓಕೆ.
ಮತ್ತು ಎಲ್ಲಕ್ಕಿಂತ ಮೇಲ್ಭಾಗದಲ್ಲಿ ನಮಗೆ ಈ ಶ್ರೇಷ್ಠ ಪದವಿಯನ್ನ ಕೊಡಿಸುತ್ತಿರುವ ಶಕ್ತಿಯ ಮೂಲ, ಅಂದ್ರೆ ಜ್ಯೋತಿರ್ಬಿಂದು ಸ್ವರೂಪದಲ್ಲಿರುವ ಪರಮಾತ್ಮ ಶಿವನ ಚಿತ್ರ.
ಈ ಮೂರೂ ಚಿತ್ರಗಳು ನಮ್ಮ ಸಂಪೂರ್ಣ ಆಧ್ಯಾತ್ಮಿಕ ಪಯಣವನ್ನ ಒಂದೇ ನೋಟದಲ್ಲಿ ಹಿಡಿದಿಡ್ತವೆ.
ವಾವ್, ಇದು ಅದ್ಭುತವಾಗಿದೆ. ಅಂದ್ರೆ ನಾವು ಯಾರು ಅಂದ್ರೆ ಬ್ರಾಹ್ಮಣ, ಏನು ಆಗುತ್ತಿದ್ದೇವೆ ಅಂದ್ರೆ ದೇವತೆ, ಮತ್ತು ಯಾರಿಂದ ಆಗುತ್ತಿದ್ದೇವೆ ಅಂದ್ರೆ ಪರಮಾತ್ಮ.
ಹೌದು,
ಈ ಮೂರು ವಿಷಯಗಳು ಒಂದೇ ಕಡೆ. ಆ ಚಿತ್ರವನ್ನು ನೋಡಿದ ತಕ್ಷಣ ನಮ್ಮ ಇಡೀ ಕತೆ ನೆನಪಿಗೆ ಬರುತ್ತೆ.
ನಿಖರವಾಗಿ. ಮತ್ತು ಆ ಚಿತ್ರದ ಮೇಲೆ ಶಿವತಂದೆಯಿಂದ ರಾಜಯೋಗವನ್ನು ಕಲಿತು ನಾವೇ ದೇವತೆಗಳು, ಡಬಲ್ ಕಿರೀಟಧಾರಿಗಳಾಗುತ್ತಿದ್ದೇವೆ ಅಂತ ಬರ್ದಿರ್ಬೇಕು. ಈ ಚಿತ್ರವನ್ನ ಅಂಗಡಿಯಲ್ಲಿ, ಆಫೀಸಿನ ಮೇಜಿನ ಮೇಲೆ, ಮನೆಯಲ್ಲಿ ಅಥವಾ ಜೇಬಿನಲ್ಲಿ ಇಟ್ಕೊಂಡಾಗ, ಮನಸ್ಸು ಎಲ್ಲಾದ್ರೂ ಹರಿದಾಡ್ದಾಗ ಒಮ್ಮೆ ಅದನ್ನ ನೋಡಿದ್ರೆ ಸಾಕು.
ಮತ್ತೆ ದಾರಿಗೆ ಬರುತ್ತೆ.
ಹೌದು, ಇಡೀ ಪಯಣ ನೆನಪಾಗಿ ಮತ್ತೆ ಆ ಅಲೌಕಿಕ ನಶೆ, ಆ ಗುರಿಯ ಸ್ಮೃತಿ ಮರುಕಳಿಸುತ್ತೆ. ಇದು ನಮ್ಮ ಗುರಿಯನ್ನ ಕೇವಲ ಬೌದ್ಧಿಕ ತಿಳುವಳಿಕೆಯ ಮಟ್ಟದಿಂದ ಇಳಿಸಿ ಒಂದು ಭಾವನಾತ್ಮಕ ಅನುಭವವನ್ನಾಗಿ ಮಾಡುತ್ತೆ.
ಇದು ಎಲ್ಲವೂ ಕೇಳಲು ಬಹಳ ಉತ್ತೇಜನಕಾರಿಯಾಗಿದೆ. ಎತ್ತರಕ್ಕೆ ಹಾರುವ ದಾರಿಯನ್ನ ತೋರಿಸಲಾಗಿದೆ. ಆದರೆ ಸಾಮಾನ್ಯವಾಗಿ ಎತ್ತರಕ್ಕೆ ಹಾರುವಾಗ ಕೆಳಗೆ ಬೀಳುವ ಅಪಾಯನೂ ಇರುತ್ತೆ.
ಖಂಡಿತ.
ಈ ಆಧ್ಯಾತ್ಮಿಕ ಪಯಣದಲ್ಲಿರುವ ಅಡೆತಡೆಗಳು ಅಥವಾ ಅಪಾಯಗಳ ಬಗ್ಗೆ ಏನಾದರೂ ಎಚ್ಚರಿಕೆ ನೀಡಲಾಗಿದೆಯಾ?
ಖಂಡಿತವಾಗಿಯೂ. ಯುಕ್ತಿಗಳನ್ನ ತಿಳಿಸುವುದರ ಜೊತೆಗೆ ಅಪಾಯಗಳ ಬಗ್ಗೆಯೂ ಎಚ್ಚರಿಸಲಾಗಿದೆ. ಮಾಯೆ ಅಥವಾ ವಿಕಾರಗಳೇ ಇಲ್ಲಿ ದೊಡ್ಡ ಶತ್ರು. ಮತ್ತು ಕೆಳಗೆ ಬೀಳಲು ಇರುವ ಒಂದೇ ಒಂದು ಮುಖ್ಯ ಕಾರಣವನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ತಂದೆಯನ್ನು ಮರೆಯುವುದರಿಂದಲೇ ಕೆಳಗಿಳಿಯುತ್ತೇವೆ.
ಓ.
ಯಾವಾಗ ನಾವು ಶಕ್ತಿಯ ಮೂಲವಾದ ಪರಮಾತ್ಮನ ನೆನಪನ್ನ ಮರೆಯುತ್ತೇವೋ ಆಗ ನಮ್ಮ ಮನಸ್ಸು ದುರ್ಬಲವಾಗುತ್ತೆ ಮತ್ತು ಹಳೆಯ ಕೆಟ್ಟ ಸಂಸ್ಕಾರಗಳು ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರದಂಥ ವಿಕಾರಗಳು ನಮ್ಮ ಮೇಲೆ ದಾಳಿ ಮಾಡುತ್ತವೆ.
ವಿಕಾರದಲ್ಲಿ ಬಿದ್ದಾಗ ಏನಾಗುತ್ತೆ ಅನ್ನೋದಕ್ಕೆ ನಾರದನ ದೃಷ್ಟಾಂತವನ್ನ ಕೊಡಲಾಗಿದೆ.
ಹೌದು.
ಲಕ್ಷ್ಮಿಯನ್ನು ವರಿಸಲು ಹೋದಾಗ ಅವನ ಮುಖ ಕೋತಿಯಾಗಿದೆ ಅಂತ ಹೇಳಲಾಗುತ್ತೆ. ಇದೊಂದು ಪೌರಾಣಿಕ ಕಥೆ. ಇದರ ಆಧ್ಯಾತ್ಮಿಕ ರಹಸ್ಯವೇನು?
ಇದು ಬಹಳ ಆಳವಾದ ಮನೋವೈಜ್ಞಾನಿಕ ಸತ್ಯವನ್ನ ಹೇಳುತ್ತೆ. ನಾರದ ಜ್ಞಾನಿ, ಭಕ್ತ. ಆದ್ರೆ ಅವನಲ್ಲಿ ಲಕ್ಷ್ಮಿಯನ್ನ ಪಡೆಯಬೇಕೆಂಬ ಕಾಮದ ವಿಕಾರ ಬಂದಾಗ ಅವನ ಯೋಗ್ಯತೆ ಕಡಿಮೆಯಾಗುತ್ತೆ. ಕೋತಿಯ ಮುಖ ಅನ್ನೋದು ಅದರ ಸಂಕೇತ. ಆಧ್ಯಾತ್ಮಿಕವಾಗಿ ಹೇಳೋದಾದ್ರೆ ನಮ್ಮಲ್ಲಿ ವಿಕಾರಗಳು ಬಂದಾಗ ನಾವು ದೇವತಾ ಪದವಿಗೆ, ಆ ಪವಿತ್ರತೆಗೆ ಅಯೋಗ್ಯರಾಗ್ತೇವೆ.
ಹೋ, ಸರಿ.
ಆಗ ನಮ್ಮ ಆತ್ಮಸಾಕ್ಷಿಯೇ ನಮಗೆ ಚುಚ್ಚುತ್ತೆ. ನಮ್ಮ ಮನಸ್ಸಿಗೆ ನಾಚಿಕೆಯಾಗಿ ನನ್ನಲ್ಲಿ ಇಂಥ ಕೆಟ್ಟ ಆಲೋಚನೆಗಳು ಬರುವಾಗ ನಾನು ಇನ್ನೂ ದೇವತೆಯಾಗಲು ಸಾಧ್ಯವಿಲ್ಲ ಅಂತ ಹೃದಯ ಕುಗ್ಗಿ ಹೋಗುತ್ತೆ.
ಪುರುಷಾರ್ಥ ಮಾಡುವ ಉತ್ಸಾಹವೇ ಹೊರಟೋಗುತ್ತೆ.
ಹೌದು, ಇದೇ ನಾರದನ ಮುಖ ಕೋತಿಯಾಗುವುದು.
ಅಂದ್ರೆ ಇದೊಂದು ರೀತಿಯಲ್ಲಿ ಸ್ವಯಂ ಅಯೋಗ್ಯತೆಯ ಭಾವನೆಗೆ, ಒಂದು ಫೀಲಿಂಗ್ ಆಫ್ ಅನ್ವರ್ದಿನೆಸ್ಗೆ ಒಳಗಾಗೋದು. ಹಾಗಾದ್ರೆ ಈ ಅಪಾಯದಿಂದ ಪಾರಾಗಲಿರುವ ದಾರಿ ಯಾವುದು?
ದಾರಿ ಒಂದೇ, ಶ್ರೀಮತ.
ಈ ಪದವನ್ನ ಪದೇ ಪದೇ ಬಳಸಲಾಗುತ್ತೆ. ಶ್ರೀ ಅಂದ್ರೆ ಶ್ರೇಷ್ಠ, ಮತ ಅಂದ್ರೆ ಸಲಹೆ. ಶ್ರೀಮತ ಅಂದ್ರೆ ಪರಮಾತ್ಮನ ಶ್ರೇಷ್ಠ ಸಲಹೆ.
ನಮ್ಮ ಸ್ವಂತದ ಸಲಹೆ.
ನಮ್ಮ ಸ್ವಂತದ ಮನಸ್ಸಿನ ಅಹಂಕಾರದ ಸಲಹೆಯನ್ನ ಮನ್ಮತ ಅಂತಾರೆ. ನಾವು ನಮ್ಮ ಮನ್ಮತವನ್ನ ಅನುಸರಿಸಿದ್ರೆ ನಾವು ಕಲ್ಲು ಬುದ್ಧಿಯಾಗಿಯೇ, ಅಂದ್ರೆ ಸಾಮಾನ್ಯ ವಿಕಾರಿ ಬುದ್ಧಿಯುಳ್ಳವರಾಗಿಯೇ ಉಳಿತೇವೆ.
ಸರಿ.
ಕೇವಲ ಪರಮಾತ್ಮನ ಶ್ರೀಮತದ ಮೇಲೆ ನಡೆದರೆ ಮಾತ್ರ ಕಲ್ಲು ಬುದ್ಧಿಯಿಂದ ಪಾರಸ ಬುದ್ಧಿಯಾಗಲು, ಅಂದ್ರೆ ಪವಿತ್ರ ಮತ್ತು ದೈವಿ ಬುದ್ಧಿಯುಳ್ಳವರಾಗಲು ಸಾಧ್ಯ. ಆದ್ರೆ ಯಾರ ಅದೃಷ್ಟದಲ್ಲಿ ಈ ಶ್ರೇಷ್ಠ ಭಾಗ್ಯವಿದೆಯೋ ಅವರೇ ಈ ಮಾತುಗಳ ಆಳವನ್ನ ಅರ್ಥ ಮಾಡ್ಕೊಂಡು ನಡೀತಾರೆ ಅಂತ ಕೂಡ ಹೇಳಲಾಗಿದೆ.
ಹಾಗಾದ್ರೆ ಇಂದಿನ ಈ ಚರ್ಚೆಯಿಂದ ಸ್ಪಷ್ಟವಾಗುವುದೇನೆಂದ್ರೆ, ನಮ್ಮ ಈ ಆಧ್ಯಾತ್ಮಿಕ ಪಯಣವು ಕೇವಲ ನಿಯಮಗಳ ಪಾಲನೆಯಲ್ಲ, ಅದೊಂದು ಅಲೌಕಿಕ ನಶೆಯ ಆನಂದದ ಪ್ರಯಾಣ. ಪದ ಸ್ಪಷ್ಟ ಗುರಿ ದಾರಿದೀಪವಾಗಬೇಕು ಮತ್ತು ದಾರಿಯಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ಪರಮಾತ್ಮನ ನೆನಪು ಮತ್ತು ಅವರ ಶ್ರೀಮತವೇ ನಮ್ಮ ರಕ್ಷಾಕವಚ.
ಹೌದು, ಬಹಳ ಸುಂದರವಾಗಿ ಎಲ್ಲವನ್ನೂ ಒಟ್ಟುಗೂಡಿಸಿದ್ರಿ. ಇಂದಿನ ಮುರಳಿಯಲ್ಲಿ ಒಂದು ಎಚ್ಚರಿಕೆಯ ಮಾತಿತ್ತು, ವಿಕಾರದಲ್ಲಿ ಬಿದ್ದರೆ ಸ್ವರ್ಗದ ಪಾಸ್ಪೋರ್ಟ್ ಸಮಾಪ್ತಿಯಾಗುತ್ತದೆ ಅಂತ.
ಹೌದು.
ಇದು ಇಂದಿನ ನಮ್ಮ ಚಿಂತನೆಗೆ ಒಂದು ಒಳ್ಳೆಯ ವಿಷಯ. ನಾವು ನಮ್ಮನ್ನು ನಾವೇ ಅವಲೋಕಿಸಿಕೊಳ್ಳಬಹುದು. ನಮ್ಮ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ನಾವು ನಮ್ಮ ಸ್ವರ್ಗದ ಪಾಸ್ಪೋರ್ಟ್ ಮೇಲೆ ಪವಿತ್ರತೆಯ ಹೊಸ ಮುದ್ರೆಯನ್ನು ಒತ್ತುತ್ತಿದ್ದೇವೆಯಾ?
ಅಥವಾ ಅದನ್ನು ರದ್ದು ಮಾಡ್ಕೊಳ್ತಿದ್ದೀವಾ?
ಹೌದು, ಅಥವಾ ಶ್ರೀಮತಕ್ಕೆ ವಿರುದ್ಧವಾದ ಸಣ್ಣ ಸಣ್ಣ ಮನ್ಮತದ ವಿಚಾರಗಳಿಂದ ನಮ್ಮ ಪಾಸ್ಪೋರ್ಟ್ ರದ್ದಾಗುವ ಅಪಾಯವನ್ನು ನಾವೇ ತಂದುಕೊಳ್ಳುತ್ತಿದ್ದೇವೆಯಾ? ಈ ಚಿಂತನೆಯೊಂದಿಗೆ ಇಡೀ ದಿನ ಸಹಜ ಯೋಗಿಗಳಾಗಿರೋಣ.
ಧಾರಣೆಯ ಮೊದಲನೇ ಅಂಶದಿಂದಾನೇ ಶುರು ಮಾಡೋಣ. ಬಾಬಾ ಹೇಳ್ತಾರೆ, ಶ್ರೀ ಶ್ರೀ ಶಿವತಂದೆಯ ಶ್ರೇಷ್ಠ ಮತದಂತೆ ನಡೆದು ಸ್ವಯಂವನ್ನು ಶ್ರೇಷ್ಠ ಮಾಡಿಕೊಳ್ಬೇಕಾಗಿದೆ.
ಸರಿ.
ಶ್ರೀಮತದಲ್ಲಿ ಮನ್ಮತವನ್ನು ಬೆರಕೆ ಮಾಡಬಾರದು. ಈಶ್ವರೀಯ ವಿದ್ಯೆಯ ನಶೆಯಲ್ಲಿರಬೇಕಾಗಿದೆ. ಇದರಲ್ಲಿ ಮನ್ಮತವನ್ನು ಬೆರಕೆ ಮಾಡಬಾರದು ಅನ್ನೋ ಮಾತು ಕೇಳೋಕೆ ಸುಲಭ, ಆದರೆ ಆಚರಣೆಯಲ್ಲಿ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ?
ಹೌದು, ಯಾಕೆಂದ್ರೆ ನಮ್ಮ ಮನ್ಮತ ಅಂದ್ರೆ ಅದು ನಮ್ಮ ಹಳೆಯ ಸಂಸ್ಕಾರಗಳ ಧ್ವನಿ. ಅದು ಎಷ್ಟೋ ವರ್ಷಗಳಿಂದ ನಮ್ ಜೊತೆಗೆ ಇದೆ.
ಸಹಜವಾಗಿ ಬಂದ್ಬಿಡುತ್ತೆ.
ನೋಡಿ, ಒಂದು ಉದಾಹರಣೆಗೆ ಮನೇಲಿ ಯಾರಾದ್ರೂ ನಮ್ಮ ಮಾತನ್ನ ಒಪ್ಕೊಳ್ಳಿಲ್ಲ ಅಂದಾಗ ಶ್ರೀಮತ ಹೇಳುತ್ತೆ, ಮಗು ಶಾಂತವಾಗಿರು, ಪ್ರೀತಿಯಿಂದ ಅರ್ಥ ಮಾಡ್ಸು. ಆದ್ರೆ ಮನ್ಮತ ತಕ್ಷಣ ಕೂಗುತ್ತೆ,
ನನ್ನ ಮಾತಿಗೆ ಬೆಲೆಯೇ ಇಲ್ವಾ, ನಾನು ಯಾಕೆ ಸುಮ್ಮನಿರ್ಬೇಕು ಅಂತ.
ಅದೇ ಅದೇ. ಈ ಎರಡು ಧ್ವನಿಗಳಲ್ಲಿ ನಾವ್ ಯಾವುದನ್ನ ಆಯ್ಕೆ ಮಾಡ್ತೀವಿ ಅನ್ನೋದೇ ನಮ್ಮ ಪುರುಷಾರ್ಥ.
ಹಾಗಾದ್ರೆ ಆ ಒಂದು ಕ್ಷಣದಲ್ಲಿ ಶ್ರೀಮತದ ಧ್ವನಿಯನ್ನು ಬಲಪಡಿಸ್ಕೊಳ್ಳೋದು ಹೇಗೆ? ಮನ್ಮತದ ಧ್ವನಿ ತುಂಬಾ ಸಹಜವಾಗಿ ವೇಗವಾಗಿ ಬಂದ್ಬಿಡುತ್ತೆ.
ಅದಕ್ಕೆ ಬಾಬಾ ಮೂರನೇ ಯುಕ್ತಿಯನ್ನ ಕೊಟ್ಟಿದ್ದಾರೆ ನೋಡಿ, ಈಶ್ವರೀಯ ವಿದ್ಯೆಯ ನಶೆಯಲ್ಲಿರ್ಬೇಕಾಗಿದೆ.
ನಶೆ.
ಹೌದು, ಇದು ಕೇವಲ ಒಂದು ಭಾವನೆ ಅಲ್ಲ, ಇದೊಂದು ಪ್ರಜ್ಞೆಯ ಸ್ಥಿತಿ. ನನಗೆ ಕಲಿಸ್ತಿರೋರ್ಯಾರು? ಸಾಕ್ಷಾತ್ ಜ್ಞಾನಸಾಗರ ಪರಮಾತ್ಮ. ನಾನು ಕಲಿತಿರೋ ವಿದ್ಯೆ ಯಾವುದು? ನರನಿಂದ ನಾರಾಯಣನಾಗುವ, ಪ್ರಪಂಚದ ಮಾಲೀಕನಾಗುವ ವಿದ್ಯೆ.
ಈ ನಶೆ ಬುದ್ಧಿಯಲ್ಲಿದ್ದಾಗ ಸಣ್ಣಪುಟ್ಟ ವಿಷಯಗಳಲ್ಲಿ ನಮ್ಮ ಮನ್ಮಥವನ್ನ ಬದಿಗಿಟ್ಟು ನಾನು ದೇವರ ವಿದ್ಯಾರ್ಥಿ, ನಾನು ಶ್ರೇಷ್ಠವಾಗಿ ನಡ್ಕೋಬೇಕು ಅನ್ನೋ ಸ್ಮೃತಿ ಸಹಜವಾಗಿ ಬರುತ್ತೆ.
ಓ, ಅಂದ್ರೆ ನಶೆ ಅನ್ನೋದು ಒಂದು ರೀತಿಯ ಆಧ್ಯಾತ್ಮಿಕ ರಕ್ಷಾಕವಚದ ಥರ ಕೆಲಸ ಮಾಡುತ್ತೆ. ನಮ್ಮನ್ನ ಮನ್ಮಥದ ದಾಳಿಯಿಂದ ರಕ್ಷಿಸುತ್ತೆ.
ನಿಖರವಾಗಿ.
ಇದು ಬಹಳ ಆಳವಾದ ಮಾತು. ಈಗ ಎರಡನೇ ಧಾರಣೆಯ ಅಂಶಕ್ಕೆ ಬರೋಣ. ತಮ್ಮ ಜೊತೆಗಾರರ ಕಲ್ಯಾಣದ ಯುಕ್ತಿಗಳನ್ನು ರಚಿಸಬೇಕಾಗಿದೆ. ಎಲ್ಲರ ಪ್ರತಿ ಶುಭ ಭಾವನೆಯನ್ನಿಡುತ್ತಾ ಒಬ್ರು ಇನ್ನೊಬ್ರಿಗೆ ಸತ್ಯವಾದ ಗೌರವವನ್ನು ಕೊಡಬೇಕಾಗಿದೆ. ತೋರ್ಪಡಿಕೆ ಗೌರವ ಅಲ್ಲ.
ಇದು ಸೇವೆಯ ಹೃದಯ ಅಂತನೇ ಹೇಳ್ಬೋದು. ಯುಕ್ತಿಗಳನ್ನ ರಚಿಸ್ಬೇಕು ಅಂದ್ರೆ ಬರೀ ಜ್ಞಾನ ಹೇಳೋದಲ್ಲ. ನಮ್ಮ ಜೊತೆ ಕೆಲ್ಸ ಮಾಡೋ ಸಹೋದ್ಯೋಗಿ ಏನೋ ಚಿಂತೆಯಲ್ಲಿದ್ರೆ ಅವರಿಗೆ ನೇರವಾಗಿ ಆತ್ಮದ ಬಗ್ಗೆ ಯೋಚಿಸಿ ಅಂತ ಹೇಳೋ ಬದ್ಲು ನಾವು ನಮ್ಮ ಶಾಂತ ಮತ್ತು ಸ್ಥಿರ ಸ್ಥಿತಿಯ ಮೂಲಕ ಅವರಿಗೆ ಸಕಾರಾತ್ಮಕ ಶಕ್ತಿಯನ್ನ ಕೊಡೋದು.
ಒಂದು ಪ್ರೀತಿಯ ದೃಷ್ಟಿ.
ಅದನ್ನ ಹೇಳೋದು. ಇವೆಲ್ಲವೂ ಕಲ್ಯಾಣದ ಯುಕ್ತಿಗಳೇ.
ಇದರಲ್ಲಿ ಸತ್ಯವಾದ ಗೌರವ ಮತ್ತು ತೋರ್ಪಡಿಕೆಯ ಗೌರವದ ನಡುವಿನ ವ್ಯತ್ಯಾಸದ ಬಗ್ಗೆ ನೀವು ಏನ್ ಹೇಳ್ತೀರಿ? ಯಾಕಂದ್ರೆ ಪ್ರಪಂಚದಲ್ಲಿ ನಾವು ಹೆಚ್ಚಾಗಿ ನೋಡೋದೇ ತೋರ್ಪಡಿಕೆಯ ಗೌರವ.
ನಿಜ.
ಅವರ ಪದವಿ, ಹಣ ಅಥವಾ ಅವರಿಂದ ನಮಗಾಗ್ಬೇಕಾದ ಕೆಲಸ ನೋಡಿ ಗೌರವ ಕೊಡ್ತೀವಿ. ಆದರೆ ಸತ್ಯವಾದ ಗೌರವ ಅಂದ್ರೇನು?
ಸತ್ಯವಾದ ಗೌರವ ಅನ್ನೋದು ಆತ್ಮದ ಒಳಗಿನ ಗುಣಗಳನ್ನ, ಅದರ ಅನಾದಿ ಸ್ವರೂಪವನ್ನ ನೋಡುತ್ತೆ. ಒಬ್ಬ ವ್ಯಕ್ತಿ ಸದ್ಯಕ್ಕೆ ಎಷ್ಟೇ ತಪ್ಪು ಮಾಡ್ತಿರ್ಬೋದು, ಅವರ ಸಂಸ್ಕಾರಗಳು ಕಠಿಣವಾಗಿರಬಹುದು.
ಹೌದು.
ಆದರೆ ಅವರೊಳಗಿರೋ ಆತ್ಮ ಪರಮಾತ್ಮನ ಮಗು, ಮೂಲತಃ ಪವಿತ್ರ ಮತ್ತು ಪೂಜ್ಯ ಸ್ವರೂಪದ್ದು ಅನ್ನೋ ಸತ್ಯವನ್ನ ನಮ್ಮ ಬುದ್ಧಿಯಲ್ಲಿಟ್ಕೊಂಡು ಅವರನ್ನ ನೋಡೋದೇ ಸತ್ಯವಾದ ಗೌರವ.
ಈ ದೃಷ್ಟಿಕೋನ ನಮ್ಮ ಸಂಬಂಧಗಳಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ತರ್ಬೋದು.
ಖಂಡಿತ.
ಆದರೆ ಸಂಬಂಧಗಳಲ್ಲಿ ಅಂತಹ ಮಧುರತೆಯನ್ನ ತರಲು ನಮ್ಮ ಸ್ಥಿತಿ ಬಹಳ ಸ್ಥಿರವಾಗಿರಬೇಕು. ದಿನವಿಡೀ ಆ ಸ್ಥಿತಿಯನ್ನ ಕಾಯ್ದುಕೊಳ್ಳೋದು ಹೇಗೆ? ಬಹುಶಃ ಅದಕ್ಕೆ ಉತ್ತರ ಇವತ್ತಿನ ವರದಾನದಲ್ಲಿರುವ ಸಹಜಯೋಗಿ ಅನ್ನೋ ಶಬ್ದದಲ್ಲಿ ಅಡಗಿದೆ. ಏನಿದರ ಅರ್ಥ?
ಖಂಡಿತ. ಇವತ್ತಿನ ವರದಾನ ನಮ್ಮ ಯೋಗದ ಕಲ್ಪನೆಯನ್ನೇ ಬದಲಾಯಿಸುತ್ತೆ. ನಿರಂತರ ತಂದೆಯ ಜೊತೆಯ ಸಂಘದ ಅನುಭೂತಿಯ ಮೂಲಕ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪದಲ್ಲಿ ಸಹಯೋಗಿ ಆಗುವಂತಹ ಸಹಜ ಯೋಗಿ ಭವ.
ಸಹಜ.
ಹೌದು, ಇಲ್ಲಿ ಸಹಜ ಅನ್ನೋ ಪದಕ್ಕೆ ಬಹಳ ಮಹತ್ವ ಇದೆ. ಯೋಗ ಅಂದ್ರೆ ಏನೋ ಕಷ್ಟಪಟ್ಟು ಮಾಡೋ ಪ್ರಯತ್ನ ಅಲ್ಲ, ಅದು ಜೀವನ ಶೈಲಿಯಾಗ್ಬೇಕು.
ಆದರೆ ಈ ನಿರಂತರ ತಂದೆಯ ಜೊತೆಯ ಸಂಘದ ಅನುಭೂತಿ, ಇದನ್ನು ಪ್ರಾಯೋಗಿಕವಾಗಿ ಹೇಗೆ ಮಾಡೋದು? ನಾವು ಅಡುಗೆ ಮಾಡುವಾಗ, ಗಾಡಿ ಓಡಿಸುವಾಗ, ಆಫೀಸ್ ಮೀಟಿಂಗ್ನಲ್ಲಿದ್ದಾಗ ನಮ್ಮ ಗಮನ ಆ ಕೆಲಸದ ಮೇಲೆ ಇರಬೇಕಲ್ವೇ?
ಖಂಡಿತ. ಇಲ್ಲಿ ಬಾಬಾ ನಮ್ಮ ಗಮನವನ್ನ ಬೇರೆ ಕಡೆ ಸೆಳೆಯೋಕ್ ಹೇಳ್ತಿಲ್ಲ, ಬದಲಿಗೆ ನಮ್ಮ ಅಸ್ತಿತ್ವದ ಹಿನ್ನೆಲೆಯನ್ನ ಬದಲಾಯಿಸೋಕ್ ಹೇಳ್ತಿದ್ದಾರೆ.
ಹಿನ್ನೆಲೆ.
ಹೇಗೆ?
ನೋಡಿ, ಒಬ್ಬ ತಾಯಿ ಅಡುಗೆ ಮಾಡುವಾಗ್ಲೂ ಅವಳ ಗಮನ ಪಕ್ಕದ ಕೋಣೆಯಲ್ಲಿ ಮಲ್ಗಿರೋ ಮಗುವಿನ ಮೇಲೆ ಇರುತ್ತೆ ಅಲ್ವಾ?
ಹೌದು, ನಿಜ.
ಹಾಗೇನೆ ನಾವು ಯಾವುದೇ ಕರ್ಮ ಮಾಡುವಾಗ ನನ್ನ ಜೊತೆ ನನ್ನ ತಂದೆ ಇದ್ದಾರೆ, ಅವರ ಶಕ್ತಿಯ ಛತ್ರದಡಿಯಲ್ಲಿ ನಾನಿದ್ದೇನೆ ಅನ್ನೋ ಅರಿವು ಆ ಹಿನ್ನೆಲೆಯಲ್ಲಿ ನಿರಂತರವಾಗಿರಬೇಕು.
ಓ, ಸರಿ ಸರಿ.
ಶರೀರ ಮತ್ತೆ ಆತ್ಮ ಹೇಗೆ ಬೇರ್ಪಡಿಸಲಾಗದೋ ಹಾಗೆ ನಮ್ಮ ಬುದ್ಧಿ ಮತ್ತೆ ತಂದೆಯ ನೆನಪು ಒಂದಾಗ್ಬೇಕು. ಅದೇ ಸಹಜ ಯೋಗ.
ಹಾಗಾದ್ರೆ ಈ ಸ್ಥಿತಿಯಲ್ಲಿ ಇದ್ದಾಗ ನಮ್ಮ ಪ್ರತಿಯೊಂದು ಕರ್ಮವೂ ಸಹಯೋಗ ಆಗುತ್ತೆ ಅಂತ ವರದಾನದಲ್ಲಿ ಹೇಳಿದ್ದಾರಲ್ಲ, ಅದರ ಅರ್ಥವೇನು?
ಅದರರ್ಥ ನಾವು ಮಾಡೋ ಸಣ್ಣಪುಟ್ಟ ಕೆಲ್ಸಗಳು ಕೂಡ ವಿಶ್ವ ಪರಿವರ್ತನೆಯ ದೈವಿ ಕಾರ್ಯಕ್ಕೆ ನಮ್ಮ ಕೊಡುಗೆಯಾಗತ್ತೆ.
ಓ,
ನಾವು ಪ್ರೀತಿಯಿಂದ ಅಡಿಗೆ ಮಾಡಿದ್ರೆ ಆ ಊಟ ಮಾಡೋ ಆತ್ಮರಿಗೆ ದೈವಿ ಕಂಪನಗಳು ತಲುಪುತ್ತೆ. ನಾವು ಪ್ರಾಮಾಣಿಕವಾಗಿ ಆಫೀಸ್ ಕೆಲ್ಸ ಮಾಡಿದ್ರೆ ಆ ಜಾಗದಲ್ಲಿ ಸತ್ಯತೆಯ ಶಕ್ತಿ ಹರಡುತ್ತೆ.
ವಾಹ್!
ನಮ್ಮ ಪ್ರತಿಯೊಂದು ಸಂಕಲ್ಪ, ಮಾತು, ಕರ್ಮ ಎಲ್ಲವೂ ತಂದೆಯ ಕಾರ್ಯಕ್ಕೆ ಇಟ್ಟಿಗೆಗಳ ಥರ ಸೇರಿಕೊಳ್ಳುತ್ತೆ. ಆಗ ನಾವು ಕೇವಲ ಯೋಗಿಗಳಲ್ಲ, ವಿಶ್ವಸೇವೆಯಲ್ಲಿ ತಂದೆಯ ಸಹಯೋಗಿಗಳಾಗ್ತೀವಿ.
ಒಬ್ಬ ಸಹಜಯೋಗಿ ಮತ್ತು ಸಹಯೋಗಿ ಆತ್ಮದ ಮನಸ್ಥಿತಿ ಹೇಗಿರುತ್ತೆ, ಅವರು ಸಮಸ್ಯೆಗಳನ್ನ ಹೇಗೆ ನೋಡ್ತಾರೆ? ಇದು ನಮ್ಮನ್ನ ಇವತ್ತಿನ ಸ್ಲೋಗನ್ಗೆ ಕರ್ಕೊಂಡು ಹೋಗುತ್ತೆ ಅನಿಸುತ್ತೆ.
ಹೌದು.
ಸಮಸ್ಯಾ ಸ್ವರೂಪರಾಗುವ ಬದಲು ಸಮಸ್ಯೆಯನ್ನು ಪರಿಹರಿಸುವ ಸಮಾಧಾನ ಸ್ವರೂಪರಾಗಿರಿ.
ನನಗೆ ಯಾಕೆ ಅಂತ ಪ್ರಶ್ನೆ ಕೇಳ್ತಾ ಕೇಳ್ತಾ ನಾವೇ ಒಂದು ಚಲಿಸೋ ಸಮಸ್ಯೆಯ ಸ್ವರೂಪ ಆಗ್ಬಿಡ್ತೀವಿ.
ನಮ್ಮ ವೈಬ್ರೇಷನ್ನೇ ಸಮಸ್ಯೆದಾಗ್ಬಿಡುತ್ತೆ.
ಅದೇ. ಆದ್ರೆ ಒಬ್ಬ ಸಹಜಯೋಗಿ ತಂದೆಯ ಜೊತೆಯಲ್ಲಿದ್ದಾನೆ, ಅವನಿಗೆ ಗೊತ್ತು ನಾನು ಒಬ್ಬಂಟಿಯಲ್ಲ, ನನ್ನ ಜೊತೆ ಸರ್ವಶಕ್ತಿವಂತನಿದ್ದಾನೆ ಅಂತ.
ಹಾಗಾದ್ರೆ ಸಮಾಧಾನ ಸ್ವರೂಪರಾಗೋದು ಅಂದ್ರೆ ಸಮಸ್ಯೆಯನ್ನ ನಿರ್ಲಕ್ಷಿಸೋದಾ ಅಥವಾ ಅದ್ರ ಬಗ್ಗೆ ಯೋಚಿಸದೇ ಇರೋದಾ?
ಇಲ್ಲ, ಖಂಡಿತ ಇಲ್ಲ. ಸಮಾಧಾನ ಸ್ವರೂಪರಾಗೋದು ಅಂದ್ರೆ ಸಮಸ್ಯೆಯ ಆಳಕ್ಕೆ ಹೋಗಿ ಅದರ ಮೂಲ ಕಾರಣವನ್ನ ನೋಡೋದು. ಯಾವುದೇ ಪರಿಸ್ಥಿತಿ ಬಂದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ನಿಂತು ನಾನು ಸಮಾಧಾನ ಸ್ವರೂಪ ಆತ್ಮ, ನಾನು ಮಾಸ್ಟರ್ ಜ್ಞಾನಸಾಗರ ಅನ್ನೋ ಸ್ವಮಾನವನ್ನ ನೆನೆಪ್ಸ್ಕೋಬೇಕು.
ನಿಂತು
ಈ ಒಂದು ಸಂಕಲ್ಪ ನಮ್ಮ ಮನಸ್ಸಿನ ಅಲೆಗಳನ್ನ ಶಾಂತಗೊಳಿಸುತ್ತೆ.
ಆಗ ನಮ್ಮ ದೃಷ್ಟಿಕೋನ ಸಮಸ್ಯೆಯಿಂದ ಪರಿಹಾರದ ಕಡೆಗೆ ತಿರುಗುತ್ತೆ.
ನಿಖರವಾಗಿ. ಆಗ ನಾವು ಸಮಸ್ಯೆಯನ್ನೇ ನೋಡಲ್ಲ, ಅದರ ಹಿಂದಿರೋ ಕಲ್ಯಾಣವನ್ನ ನೋಡ್ತೀವಿ. ಸಮಾಧಾನ ಸ್ವರೂಪ ಆತ್ಮ ಯಾವುದೇ ಪರಿಸ್ಥಿತಿಯನ್ನ ಒಂದು ಸವಾಲಾಗಿ ನೋಡುತ್ತೆ, ಸಮಸ್ಯೆಯಾಗಿ ಅಲ್ಲ.
ಶ್ರೀಮತದಂತೆ ನಡೆಯೋದು, ಸಹಜಯೋಗಿಯಾಗಿರೋದು, ಸಮಾಧಾನ ಸ್ವರೂಪರಾಗಿರೋದು, ಈ ಎಲ್ಲಾ ಸ್ಥಿತಿಗಳು ಒಂದಕ್ಕೊಂದು ಹೆಣೆದುಕೊಂಡಿವೆ. ಇವೆಲ್ಲದರ ಅನುಭವ ಮಾಡೋಕೆ ನಮಗೊಂದು ಮೂಲಭೂತವಾದ ಮನೋಭಾವ ಬೇಕು. ಬಹುಶಃ ಇವತ್ತಿನ ಅವ್ಯಕ್ತ ಇಶಾರೆಗಳು ಆ ಮೂಲ ಭಾವವನ್ನ ಸ್ಪಷ್ಟಪಡಿಸುತ್ತೆ.
ಹೌದು, ಅವ್ಯಕ್ತ ಇಶಾರೆಗಳು ಯಾವಾಗಲೂ ನಮ್ಮ ಅಸ್ತಿತ್ವದ, ನಮ್ಮ ಇರುವಿಕೆಯ, ಅಂದ್ರೆ ಬೀಯಿಂಗ್ನ ಆಳಕ್ಕೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಇವತ್ತಿನ ಇಶಾರೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ.
ಇದು ಒಂದು ದೊಡ್ಡ ಗುರಿಯನ್ನ ನಮ್ಮ ಮುಂದೆ ಇಡ್ತಿದೆ. ಇಲ್ಲಿ ಬಾಬಾ ನಮ್ಮ ಸ್ಥೂಲ ಮತ್ತು ಸೂಕ್ಷ್ಮ ಬಂಧನಗಳ ಪಟ್ಟಿಯ ಮಾಡೋಗೆ ಹೇಳ್ತಿದ್ದಾರೆ. ಸ್ಥೂಲ ಬಂಧನಗಳಾದ ವ್ಯಕ್ತಿಗಳು, ವಸ್ತುಗಳು ಅರ್ಥ ಆಗತ್ತೆ. ಆದರೆ ಸೂಕ್ಷ್ಮ ಬಂಧನಗಳು ಅಂದ್ರೆ ಯಾವುವು? ಅದನ್ನು ಗುರುತಿಸೋದೇ ಒಂದು ದೊಡ್ಡ ಸವಾಲು.
ಸೂಕ್ಷ್ಮ ಬಂಧನಗಳು ಹೆಚ್ಚು ಅಪಾಯಕಾರಿ. ನಮ್ಮ ಹಳೆಯ ಸಂಸ್ಕಾರಗಳು. ಉದಾಹರಣೆಗೆ, ಬೇಗ ಕೋಪ ಮಾಡ್ಕೊಳ್ಳೋ ಅಭ್ಯಾಸ.
ಹೌದು.
ವ್ಯರ್ಥ ಸಂಕಲ್ಪಗಳ ಚಟ, ಸುಮ್ನೆ ಕೂತಾಗ ಹಳೆಯ ವಿಷಯಗಳನ್ನು ಯೋಚಿಸೋದು, ಯಾವುದೋ ಹಳೆಯ ನೋವನ್ನ ಮನಸ್ನಿಟ್ಕೊಂಡಿರೋದು, ಅಥವಾ ಯಾರ್ ಮೇಲಾದ್ರೂ ಇರೋ ಅಸಮಾಧಾನ, ಇವೆಲ್ಲವೂ ನಮ್ಮ ಆತ್ಮದ ರೆಕ್ಕೆಗಳನ್ನ ಕಟ್ಟಿಹಾಕೋ ಸೂಕ್ಷ್ಮ ದಾರಗಳು.
ಇವುಗಳಿಂದ ಮುಕ್ತರಾಗೋಕೆ ಬಾಬಾ ಒಂದು ಅದ್ಭುತವಾದ ಕೀಲಿಕೆ ಕೊಟ್ಟಿದ್ದಾರೆ. ನೀವು ನಿಮ್ಮನ್ನು ಗೃಹಸ್ಥಿ ಎಂದುಕೊಳ್ಳುತ್ತೀರಿ, ಗೃಹಸ್ಥಿಯ ಬಲೆ ಬರುತ್ತದೆ. ಗೃಹಸ್ಥಿಯಾಗುವುದು ಅಂದರೆ ಬಲೆಯಲ್ಲಿ ಸಿಲುಕುವುದು. ಟ್ರಸ್ಟಿ ಎಂದರೆ ಮುಕ್ತ.
ಟ್ರಸ್ಟಿ.
ಟ್ರಸ್ಟಿ ಅನ್ನೋ ಭಾವನೆ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದರೆ ದಿನನಿತ್ಯದ ಜಂಜಾಟದಲ್ಲಿ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟುವಾಗ ಅಥವಾ ಮನೆ ಲೋನ್ ತೀರಿಸುವಾಗ ಇದೆಲ್ಲ ಬಾಬಾ ಅವರದ್ದು ಅಂತ ಅಂದುಕೊಳ್ಳೋದು ಅದು ಪ್ರಾಯೋಗಿಕವಾಗಿ ಕಷ್ಟ ಅಲ್ವಾ? ಆ ನನ್ನದು ಅನ್ನೋ ಮೋಹ ಮತ್ತೆ ಜವಾಬ್ದಾರಿಯ ಭಾರದಿಂದ ಪೂರ್ತಿಯಾಗಿ ಹೊರಗೆ ಬರೋದು ಹೇಗೆ?
ಇದು ಬಹಳ ಮುಖ್ಯವಾದ ಮತ್ತು ಪ್ರಾಯೋಗಿಕ ಪ್ರಶ್ನೆ. ಟ್ರಸ್ಟಿಯಾಗೋದು ಅಂದ್ರೆ ಜವಾಬ್ದಾರಿಯಿಂದ ಓಡಿ ಹೋಗೋದಲ್ಲ.
ಓ.
ವಾಸ್ತವವಾಗಿ ಒಬ್ಬ ಟ್ರಸ್ಟಿಯು ಮಾಲೀಕನಿಗಿಂತ ಹೆಚ್ಚು ಜವಾಬ್ದಾರಿಯುತವಾಗಿರ್ತಾನೆ. ವ್ಯತ್ಯಾಸ ಇರೋದು ಮಾಲೀಕತ್ವದ ಭಾವನೆಯಲ್ಲಿ.
ಓನರ್ಶಿಪ್ ಭಾವನೆಯಲ್ಲಿ.
ಹೌದು. ನನ್ನ ಮಕ್ಕಳು, ನನ್ನ ಮನೆ, ನನ್ನ ಕೆಲಸ ಅಂತ ನಾವು ಹೇಳಿದಾಗ ಅದರ ಜೊತೆ ಚಿಂತೆ, ಭಯ, ಅಹಂಕಾರ ಎಲ್ಲವೂ ಬರುತ್ತೆ. ಆದರೆ ಈ ಮಕ್ಕಳು ಶಿವಬಾಬಾರವರ ಮಕ್ಕಳು, ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋ ಸೇವೆ ನನಗ ಸಿಕ್ಕಿದೆ, ಈ ಮನೆ ಬಾಬಾರವರದ್ದು, ಇದನ್ನ ಸ್ವಚ್ಛವಾಗಿಡೋ ಜವಾಬ್ದಾರಿ ನಂದು ಅಂತ ಭಾವಿಸಿದಾಗ ನಾವು ಅದೇ ಕರ್ಮವನ್ನ ಮಾಡ್ತೀವಿ, ಆದ್ರೆ ಅದರ ಭಾರ ಇರೋದಿಲ್ಲ.
ಅಂದ್ರೆ ದೃಷ್ಟಿಕೋನದಲ್ಲಿ ಒಂದು ಸೂಕ್ಷ್ಮ ಬದಲಾವಣೆ. ಕರ್ಮ ಅದೇ, ಆದ್ರೆ ಕರ್ಮ ಮಾಡೋನ ಪ್ರಜ್ಞೆ ಬದಲಾಗುತ್ತೆ.
ಹೌದು. ಆರ್ಥಿಕ ಜವಾಬ್ದಾರಿಗಳನ್ನ ನಿಭಾಯಿಸುವಾಗಲೂ ನಾನು ನಿಮಿತ್ತನಾಗಿ ಈ ಕರ್ತವ್ಯವನ್ನ ನಿರ್ವಹಿಸ್ತಿದ್ದೀನಿ, ಇದರ ಫಲವನ್ನ ನಿರ್ಧರಿಸೋರು ಬಾಬಾ ಅನ್ನೋ ಭಾವನೆ ಇದ್ರೆ ನಮ್ಮ ಪ್ರಯತ್ನದಲ್ಲಿ ಪ್ರಾಮಾಣಿಕತೆ ಇರತ್ತೆ, ಆದ್ರೆ ಫಲಿತಾಂಶದ ಬಗ್ಗೆ ಚಿಂತೆ ಇರೋದಿಲ್ಲ.
ಟ್ರಸ್ಟಿ ಸ್ಥಿತಿ ನಮ್ಮನ್ನ ಕರ್ಮ ಮಾಡ್ತಲೇ ಕರ್ಮ ಬಂಧನದಿಂದ ಮುಕ್ತಗೊಳಿಸುತ್ತೆ. ಇದೇ ಜೀವನ್ಮುಕ್ತ ಸ್ಥಿತಿ.
ಹಾಗಾದ್ರೆ ಇವತ್ತಿನ ಎಲ್ಲಾ ಚರ್ಚೆಯ ಮೂಲ ಬೇರು ಒಂದೇ ಕಡೆಗೆ ಬಂದು ಸೇರ್ತಿದೆ ಅನ್ಸುತ್ತೆ. ಶ್ರೀಮತದಲ್ಲಿ ನಡೆಯೋದು, ಸಹಜಯೋಗಿಯಾಗೋದು, ಸಮಾಧಾನ ಸ್ವರೂಪರಾಗಿರೋದು, ಇವೆಲ್ಲದಕ್ಕೂ ಇರೋ ಮಾಸ್ಟರ್ ಕೀ ಅಂದ್ರೆ ನಾನು ಗೃಹಸ್ಥನಲ್ಲ, ನಾನು ಟ್ರಸ್ಟಿ ಅನ್ನೋ ಒಂದು ಮನೋಭಾವ.
ಸಂಪೂರ್ಣವಾಗಿಯೂ.
ಈ ಒಂದು ಚಿಕ್ಕ ಬದಲಾವಣೆ ನಮ್ಮ ಇಡೀ ದಿನದ ಅನುಭವವನ್ನೇ ಬದಲಾಯಿಸಬಲ್ಲದಲ್ವಾ?
ಹೌದು, ನಾನು ಟ್ರಸ್ಟಿ ಅನ್ನೋ ಒಂದು ಸ್ಮೃತಿ ನಮ್ಮನ್ನ ಹಗುರವಾಗಿಡುತ್ತೆ, ನಿರ್ಲಿಪ್ತರಾಗಿಡುತ್ತೆ ಮತ್ತು ಪ್ರತಿ ಕರ್ಮದಲ್ಲಿ ಶ್ರೇಷ್ಠತೆಯನ್ನ ತರುತ್ತೆ. ಇದುವೇ ಇವತ್ತಿನ ಮುರಳಿಯ ಸಂಪೂರ್ಣ ಸಾರ.
ಈ ಸುಂದರವಾದ ಮಂಥನವು ಇವತ್ತಿನ ಮಹಾವಾಕ್ಯಗಳನ್ನ ಅನುಭವಕ್ಕೆ ತರಲು ಬಹಳಷ್ಟು ಪ್ರೇರಣೆ ನೀಡಿದೆ.
ಈ ಎಲ್ಲ ಅಂಶಗಳನ್ನ ಅನುಭವಕ್ಕೆ ತರಲು ಕೇಳುಗರಿಗೆ ಇವತ್ತಿನ ದಿನಕ್ಕಾಗಿ ಒಂದು ಸಣ್ಣ ಆಧ್ಯಾತ್ಮಿಕ ಅಭ್ಯಾಸ ಮಾಡೋಣ.
ಖಂಡಿತ.
ಇಡೀ ದಿನ ಯಾವುದೇ ಕರ್ತವ್ಯವನ್ನ ಶುರು ಮಾಡೋ ಮೊದಲು ಕೇವಲ ಒಂದು ಕ್ಷಣ ನಿಂತು ಮನಸ್ಸಿನಲ್ಲಿ ಹೀಗೆ ಸಂಕಲ್ಪ ಮಾಡೋಣ: ನಾನು ಟ್ರಸ್ಟಿಯಾತ್ಮ. ಈ ಶರೀರ, ಈ ಸಂಬಂಧಗಳು, ಈ ಕಾರ್ಯ ಎಲ್ಲವೂ ಬಾಬಾವರದ್ದು. ನಾನು ಕೇವಲ ನಿಮಿತ್ತನಾಗಿ ಈ ಸೇವೆಯನ್ನ ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸ್ತಿದ್ದೇನೆ.
ತುಂಬಾ ಚೆನ್ನಾಗಿದೆ.
ಈ ಒಂದು ಸಂಕಲ್ಪ ನಮ್ಮನ್ನ ದಿನವಿಡೀ ಎಷ್ಟು ಹಗುರವಾಗಿ ಮತ್ತು ಬಂಧನ ಮುಕ್ತವಾಗಿಡುತ್ತೆ ಅನ್ನೋದನ್ನ ಅನುಭವಿಸೋಣ.
ಖಂಡಿತ. ಈ ಸುಂದರ ಅಭ್ಯಾಸದೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಕ್ತಾಯಗೊಳಿಸೋಣ. ಆದರೆ ಕೇಳುಗರಿಗೆ ಒಂದು ಅಂತಿಮ ಪ್ರಶ್ನೆಯನ್ನ ಬಿಟ್ಟು ಹೋಗೋಣ.
ಹೇಳಿ.
ನಾವು ನಮ್ಮ ವಸ್ತುಗಳನ್ನ, ಸಂಬಂಧಗಳನ್ನ ಟ್ರಸ್ಟಿಯಾಗಿ ನೋಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ತೀವಿ. ಆದರೆ ನಮ್ಮ ಆಲೋಚನೆಗಳು, ನಮ್ಮ ಸಮಯ ಮತ್ತು ನಮ್ಮ ಶಕ್ತಿಗಳು, ಇವುಗಳಿಗೂ ನಾವೇ ಮಾಲೀಕರ ಅಥವಾ ಅವುಗಳಿಗೂ ನಾವು ಟ್ರಸ್ಟಿಗಳೇ? ಈ ಬಗ್ಗೆ ಯೋಚಿಸೋಣ.
ಇಂದಿನ ದಿನವಿಡೀ ನಾವು ಚರ್ಚಿಸಿದ ಈ ಅವ್ಯಕ್ತ ಸ್ಥಿತಿಯನ್ನು ಅನುಭವಿಸಲು ಪ್ರಯತ್ನಿಸೋಣ ಮತ್ತು ಬಾಬಾರವರ ವರದಾನದ ಹಸ್ತ ಸದಾ ನಮ್ಮ ತಲೆಯ ಮೇಲಿದೆ ಎಂಬ ಸ್ಮೃತಿಯಲ್ಲಿರೋಣ.
ನಿಜ. ಇಂದಿನ ಈ ಚರ್ಚೆ ಎಲ್ಲರ ಆಧ್ಯಾತ್ಮಿಕ ಪಯಣಕ್ಕೆ ಸಹಕಾರಿಯಾಗಿದೆ ಎಂದು ನಾವು ನಂಬುತ್ತೇವೆ. ಎಲ್ಲರಿಗೂ ಈ ನಮ್ಮ ಮಾತುಕತೆ ಇಷ್ಟವಾದಲ್ಲಿ ದಯವಿಟ್ಟು ಈ ಜ್ಞಾನದ ಅಮೃತವನ್ನು ತಮ್ಮ ಆತ್ಮೀಯರಿಗೂ ಶೇರ್ ಮಾಡಿ.
ಹೌದು, ಮತ್ತು ಇಂತಹ ದೈನಂದಿನ ಮುರಳಿ ಮಂಥನಕ್ಕಾಗಿ ನಮ್ಮ ಶಿವವಾಣಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.
ಹಾಗಾದರೆ ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಬಾರವರ ಸಿಹಿ ನೆನಪಿನಲ್ಲಿರಿ. ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.